ರುಕ್ಕಮ್ಮ ದೇವಸ್ಥಾನಕ್ಕೆ ಹೊರಡಲು ಎಲ್ಲ ತಯಾರಿ ಮಾಡಿಕೊಂಡು ಧರಣಿ ಹಾಗೂ ಶಿವಂನನ್ನು ಕರೆದು ಮಕ್ಕಳೇ ನಾನು ಮತ್ತೆ ನಿಮ್ಮಜ್ಜ ಮುಂದೆ ಹೋಗಿರ್ತೀವಿ, ಅಲ್ಲಿ ದೀಪೋತ್ಸವದ ತಯಾರಿಗೆ ಏನಾದರೂ ಸಹಾಯ ಮಾಡ್ಬೇಕು, ನೀವಿಬ್ರು ಬೇಗ ತಯಾರಾಗಿ ಬನ್ನಿ ಎಂದು ಹೇಳಿದರು. ಅಜ್ಜಿಯ ಮಾತು ಕೇಳಿ ರೂಮಿನಿಂದ ಹೊರಬಂದ ಶಿವಂ ಹೇ ರುಕ್ಕು, ಎಲ್ಲರೂ ಒಟ್ಟಿಗೆ ಕಾರಲ್ಲೇ ಹೋಗಬಹುದಲ್ವಾ, ಇನ್ನೇನು ಸ್ವಲ್ಪ ಹೊತ್ತು, ಧರಣಿ ತಯಾರಾಗ್ತಾ ಇದ್ದಾಳೆ ಎಂದನು ಶಿವಂ. ಬೇಡ ಕಣ್ಲಾ ಶಿವ, ಕಾರಲ್ಲಿ ಹೋಗೋಕೆ ಬಹಳ ದೂರವೇನೂ ಇಲ್ಲ, ಅಲ್ಲಿ ಏನಾದರೂ ಕೆಲಸ ಇರುತ್ತೆ, ನಾವು ಊರಿನವರಾಗಿ ತಡವಾಗಿ ಹೋದ್ರೆ ಚೆನ್ನಾಗಿರಲ್ಲ. ಪೂಜೆ ಶುರುವಾಗೋಕೆ ಇನ್ನೂ ಒಂದು ಗಂಟೆ ಕಾಲಾವಕಾಶ ಇದೆ, ನೀವಿಬ್ರು ನಿಧಾನಕ್ಕೆ ಬನ್ನಿ, ನಾವು ಹೋಗ್ತೀವಿ ಎಂದ ರಂಗಜ್ಜ ಮುನ್ನಡೆದರು. ಗಂಡನ ಹಿಂಬಾಲಿಸಿದರು ಅಜ್ಜಿ. ಆ ಪುಟ್ಟ ರೂಮಿನೊಳಗಿದ್ದ ಮತ್ತೊಂದು ರೂಮಿನಲ್ಲಿ ಬಾಗಿಲು ಹಾಕಿಕೊಂಡು ಸೀರೆ ಉಡುವುದರಲ್ಲಿ ತಲ್ಲೀನಳಾಗಿದ್ದಳು ಧರಣಿ. ರೂಮಿನ ಬಾಗಿಲು ಬಡಿದ ಶಿವಂ ಹೇ ಡ್ರಾಮಾ ಕ್ವೀನ್, ಎಷ್ಟು ಹೊತ್ತು? ಅಜ್ಜಿ ತಾತ ಆಗಲೇ ದೇವಸ್ಥಾನಕ್ಕೆ ಹೋಗಿ ಆಯ್ತು, ನೀನು ಸೀರೆ ಉಡುವುದಕ್ಕೆ ಶುರು ಮಾಡಿ ಅರ್ಧ ಗಂಟೆ ಆಯಿತು, ಇನ್ನೂ ರೂಮಿನಿಂದ ಹೊರಗೆ ಬರುವ ಮನಸ್ಸು ಮಾಡಿಲ್ಲ ಎಂದು ಬಾಗಿಲು ಬಡಿಯತೊಡಗಿದನು ಶಿವಂ. ಬಂದೆ ಬಂದೆ ಎನ್ನುತ್ತಾ ರೂಮಿನ ಬಾಗಿಲು ತೆಗೆದು ಮೆಲ್ಲನೆ ಹೊರಬಂದಳು ಧರಣಿ. ನೀಲಿ ಮೈಬಣ್ಣದ ಗುಲಾಬಿ ಅಂಚಿನ ರೇಷ್ಮೆ ಸೀರೆ ಉಟ್ಟು, ಕುತ್ತಿಗೆಯಲ್ಲಿ ಅಜ್ಜಿ ನೀಡಿದ ಒಂದೆಳೆ ಕಾಸಿನ ಸರ ಅದಕ್ಕೆ ಒಪ್ಪುವ ಜುಮುಕಿ, ಜೊತೆಗೆ ಚಂದದ ಗಾಜಿನ ಬಳೆಗಳು, ಕೂದಲನ್ನು ತುರುಬು ಕಟ್ಟಿ ಗಂಡ ನೀಡಿದ ಘಮಘಮ ಮಲ್ಲಿಗೆ ಮುಡಿದು, ಮೊದಲಿಗಿಂತ ಸ್ವಲ್ಪ ದೊಡ್ಡನೆಯ ಮೂಗುತಿ ತೊಟ್ಟು, ಕಾಡಿಗೆ ತೀಡಿದ ಕಣ್ಣುಗಳನ್ನರಳಿಸುತ್ತ ಬಂದು ಶಿವಂ ಮುಂದೆ ನಿಂತಳು ಸುಂದರಿ. ಬಿಟ್ಟ ಕಣ್ಣು ಬಿಟ್ಟಂತೆ ಹೆಂಡತಿಯನ್ನೇ ನೋಡುತ್ತ ನಿಂತ ಶಿವಂನನ್ನು ಎಚ್ಚರಿಸಿದ ಧರಣಿ, ಏನು ಹೀಗೆ ನೋಡ್ತಾ ಇರ್ತೀರಾ ಹೋಗೋಣ್ವಾ ಕೇಳಿದವಳು ಶಿವಂನನ್ನು ಸರಿಸಿ ಮತ್ತೊಮ್ಮೆ ಕನ್ನಡಿಯಲ್ಲಿ ತನ್ನ ಸೀರೆಯ ನೆರಿಗೆಯನ್ನು ಸರಿಪಡಿಸಿಕೊಳ್ಳತೊಡಗಿದಳು. ಉಫ್ ಎಂದು ಉಸಿರು ಹೊರಬಿಟ್ಟು ತನ್ನ ಎದೆಯ ಮೇಲೆ ಕೈಯಿಟ್ಟುಕೊಂಡ ಶಿವಂ ತನ್ನವಳ ಹಿಂದೆ ಹೋಗಿ ನಿಂತು ಕನ್ನಡಿಯಲ್ಲಿ ಅವಳನ್ನೇ ದಿಟ್ಟಿಸಿದ. ಹುಣ್ಣಿಮೆಯೇ ನಾಚುವಂಥ ಸೌಂದರ್ಯ ಅವಳದು. ಇತ್ತೀಚೆಗೆ ಮೈಕೈ ತುಂಬಿಕೊಂಡು ಸ್ವಲ್ಪ ದಪ್ಪವಾಗಿದ್ದಾಳೆ ಎಂದುಕೊಂಡ ಶಿವಂ. ಮೆಲ್ಲಗೆ ಧರಣಿಯ ನಡುವಿನ ಸುತ್ತ ತನ್ನ ಕೈಯಿಂದ ಬಳಸಿ ತನ್ನ ಗಲ್ಲವನ್ನು ಅವಳ ಹೆಗಲಿಗೆ ಊರಿದ. ಗಂಡನ ಸನಿಹ, ಅವನು ಸಿಂಪಡಿಸಿಕೊಂಡ ಸುಗಂಧ ದ್ರವ್ಯದ ಘಮ. ಒಮ್ಮೆ ದೀರ್ಘವಾಗಿ ಉಸಿರೆಳೆದುಕೊಂಡ ಧರಣಿ ಕಣ್ಮುಚ್ಚಿ ಮೆಲ್ಲಗೆ ಶಿವಂನ ಕೈ ಜೊತೆ ತನ್ನ ಕೈ ಬೆರೆಸಿದಳು. ಕುತ್ತಿಗೆ ಬಳಿ ಪುಟ್ಟ ಮುತ್ತಿಟ್ಟು ಮನದರಸಿಯನ್ನು ತನ್ನ ಕಡೆ ತಿರುಗಿಸಿಕೊಂಡು ಮುದ್ದು ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಕಾಡಿಗೆ ಕಣ್ಣುಗಳಿಗೆ ಬೆಚ್ಚನೆಯ ಮುತ್ತುಗಳನ್ನು ಉಣಬಡಿಸಿದ. ಚಂದದ ಮೂಗುತಿಗೂ ಒಂದು ಮುತ್ತು ದೊರಕಿತು. ಮೆಲ್ಲಗೆ ಕೆಂದುಟಿಯನ್ನು ಸವರಿದವನ ಕೈ ಮೇಲೆ ಪಟ್ಟೆಂದು ಒಂದು ಪೆಟ್ಟು ನೀಡಿ ಎಚ್ಚೆತ್ತಳು ಧರಣಿ. ಹೆಂಡತಿ ಮಾಡಿದ ನಿರಾಸೆಗೆ ಮುಖ ಊದಿಸಿಕೊಂಡ ಶಿವಂ. ಶಿವಂ ಏನಿದು ಮಕ್ಕಳ ಹಾಗೆ, ಸುಮ್ಮನೆ ಬನ್ನಿ ಸಮಯ ಆಯಿತು, ಅಜ್ಜಿ ತಾತ ಕಾಯ್ತಾ ಇರ್ತಾರೆ ಎಂದ ಧರಣಿ ಅಲ್ಲಲ್ಲಿ ಬಿದ್ದಿದ್ದ ತನ್ನ ಕಾಸ್ಮೆಟಿಕ್ಸ್ ಐಟಂಗಳನ್ನು ತೆಗೆದಿಡತೊಡಗಿದಳು. ಮತ್ತೆ ಅವಳನ್ನು ಬಳಸಿ ನಿಂತ ಶಿವಂ ಹೆಂಡ್ತಿ ಹೋಗಲೇಬೇಕಾ, ನನಗ್ಯಾಕೋ ಹೋಗೋಕೆ ಮನಸ್ಸೇ ಇಲ್ಲ ಎಂದವ ತನ್ನ ಬೆರಳಿನಿಂದ ಅವಳ ಬೆನ್ನ ಮೇಲೆ ಚಿತ್ರ ಬರೆದ.
ತನ್ನವನ ಬಯಕೆಗಳನ್ನು ತಿಳಿಯದಷ್ಟು ದಡ್ಡಿಯೇನಲ್ಲ ಅವಳು. ಮನೆಯಲ್ಲಿ ಸಿಡುಕುತ್ತಿದ್ದವ ಹಳ್ಳಿಗೆ ಬಂದ ನಂತರ ಮನಬಿಚ್ಚಿ ಮಾತನಾಡುತ್ತಿದ್ದ. ಎಲ್ಲ ಟೆನ್ಷನ್ಗಳನ್ನು ಬದಿಗಿಟ್ಟು ಧರಣಿಯ ಜೊತೆ ಬೆರೆತಿದ್ದ. ಅವನ ಮೊಗದಲ್ಲಿ ಅಪರೂಪದ ನಗುವನ್ನು ನೋಡಿದಳು ಧರಣಿ. ಗಂಡನಿಂದ ದೂರ ಸರಿದು ನಿಂತ ಧರಣಿ ಅವನ ಕೆದರಿದ ತಲೆಕೂದಲನ್ನು ಸರಿಪಡಿಸುತ್ತಾ, ಶಿವಂ, ಅಜ್ಜಿ ತಾತ ನಮಗೋಸ್ಕರ ಕಾಯ್ತಾ ಇರ್ತಾರೆ, ಅವರಿಗೆ ಬೇಜಾರಾಗುತ್ತೆ ಅಲ್ವಾ ಎಂದಳು ಚಿಕ್ಕ ಮಕ್ಕಳಿಗೆ ಹೇಳುವಂತೆ. ತಲೆ ಆಡಿಸಿದವ ಸರಿ ಬಾ ಹೋಗೋಣ ಎಂದು ಎರಡು ಹೆಜ್ಜೆ ಮುಂದಿಟ್ಟು ಮತ್ತೆ ಹಿಂದೆ ಬಂದು ಹೆಂಡತಿ ಕೆನ್ನೆಗೆ ತನ್ನ ತುಟಿ ಒತ್ತಿಯೇ ರೂಮಿನಿಂದ ಹೊರನಡೆದಿದ್ದ. ಸಿಡುಕು ಗಂಡನ ತುಂಟಾಟಕ್ಕೆ ಹುಸಿಕೋಪ ತೋರಿದ ಧರಣಿ, ನಾನೇನ್ ಹೇಳಿದ್ರೂ ಕೋಣನ್ ಮುಂದೆ ಕಿಂದ್ರಿ ಬಾರಿಸಿದ ಹಾಗೆ ಎಂದವಳು ನಗುತ್ತಲೇ ಗಂಡನನ್ನು ಹಿಂಬಾಲಿಸಿದಳು. ಒಂಟಿ ಹಾದಿಯಲ್ಲಿ ನೀನು ಹಸಿರನೆ ಹಾಸಿದೆ, ಬರಡಾದ ಈ ಎದೆಯಲ್ಲಿ ಪ್ರಣಯ ಚಿಗುರಿಸಿದೆ. ಕಾಲಗತಿ ಚೆನ್ನಾಗಿದ್ದರೆ ಹಾವು ಕೂಡ ಹೂಮಾಲೆ ಆಗಬಹುದು. ಶಿವಂ ಹಾಗೂ ಧರಣಿ ಇಬ್ಬರ ಮನಸ್ಸು ತಿಳಿಯಾದ ಕೊಳವಾಗಿದೆ. ಅದಕ್ಕೆ ಕಲ್ಲೆಸೆಯುವ ಕೆಲಸ ಯಾರಿಂದ ಸಾಧ್ಯ? ಸೋಹಮ್ ಆಗಲೇ ತುಂಬಾ ಕುಡಿದು ಕಣ್ಣು ಬಿಡಲಾಗದ ಸ್ಥಿತಿಯಲ್ಲಿದ್ದ. ಆದರೆ ವಿಕ್ರಮ್ ಕುಡಿದಿದ್ದು ಎರಡೇ ಪೆಗ್. ಕುಡಿಯುತ್ತಾ ಕುಳಿತಲ್ಲೇ ಚೇರಿಗೆ ವಾಲಿಕೊಂಡು ಏನೋ ಬಡಬಡಾಯಿಸುತ್ತಿದ್ದ ಸೋಹಮ್ನನ್ನು ನೋಡಿ ಸೊಟ್ಟ ನಗು ಚೆಲ್ಲಿದ ವಿಕ್ರಮ್ ಮೆಲ್ಲಗೆ ನಡೆದು ರೂಮ್ ಬಾಗಿಲನ್ನು ಹಾಗೆ ಎಳೆದುಕೊಂಡು ಸೋಹಮ್ನನ್ನು ರೂಮಿನಲ್ಲೇ ಬಿಟ್ಟು ಮೆಲ್ಲಗೆ ಗಂಗಾಳ ರೂಮಿನ ಕಡೆ ಹೊರಟ ವಿಕ್ರಮ್. ಸಮಯವಾಗಲೇ ಹನ್ನೊಂದು ಗಂಟೆಯಾಗಿತ್ತು. ಅರೆಮುಚ್ಚಿದ ಬಾಗಿಲನ್ನು ಮೆಲ್ಲಗೆ ತಳ್ಳಿ ಗಂಗಾಳ ರೂಮಿನ ಒಳಗೆ ಬಂದ ವಿಕ್ರಮ್ ಹಣೆಯ ಮೇಲೆ ಒಂದು ಕೈಯನ್ನು ಅಡ್ಡವಾಗಿ ಇಟ್ಟುಕೊಂಡು ನೇರವಾಗಿ ಮಲಗಿದ್ದವಳ ದೇಹಸಿರಿಯನ್ನು ನೋಡಿ ಆನಂದಿಸಿದ ವಿಕ್ರಮ್ ಮೆಲ್ಲಗೆ ಅವಳ ಹತ್ತಿರಕ್ಕೆ ನಡೆದ. ಅವನಲ್ಲಿರುವ ಅತಿಯಾದ ಆಸೆ ಅವಳ ಕಾಲಿಗಾದ ಗಾಯವನ್ನು ಗಮನಿಸಲೇ ಇಲ್ಲ. ಅವನ ದೃಷ್ಟಿ ಇದ್ದಿದ್ದು ಅವಳ ದೇಹದ ಏರು ತಗ್ಗಿನ ಮೇಲೆ. ಗಾಢವಾದ ನಿದ್ದೆಯಲ್ಲಿದ್ದಳು ಗಂಗಾ. ಗಂಗಾಳ ತಲೆಯ ಹತ್ತಿರ ಬಂದು ನಿಂತವ ಮೆಲ್ಲಗೆ ಬಗ್ಗಿ ಅವಳ ಕೆನ್ನೆಯನ್ನು ಸವರಿದ. ಎದೆಯ ಭಾಗದಲ್ಲಿ ಚೂರು ಸರಿದ ಅವಳ ದಾವಣಿಯ ಸೆರಗು ಅವನ ಆಸೆಯನ್ನು ಹೆಚ್ಚಿಸಿತು. ಸೀದಾ ಬಾಗಿಲ ಕಡೆ ನಡೆದವ ಚಿಲಕ ಹಾಕಿ ಬಾಗಿಲನ್ನು ಭದ್ರಪಡಿಸಿದ. ಅತಿಯಾದ ಒಂದು ತರಹದ ವಾಸನೆಯ
ಸುಗಂಧ ದ್ರವ್ಯವನ್ನು ವಿಕ್ರಮ್ ಹಾಕಿದ್ದರಿಂದ ಅದರ ವಾಸನೆ ಗಂಗಾಳ ಮೂಗಿಗೆ ಬಡಿದು ತನ್ನ ಮೂಗನ್ನು ಉಜ್ಜಿಕೊಂಡಳು. ವಿಕ್ರಮ್ ಇನ್ನೇನು ಗಂಗಾಳ ತುಟಿಯನ್ನು ತನ್ನ ಕೈಯಿಂದ ಮೆಲ್ಲಗೆ ಸವರಬೇಕು ಎನ್ನುವಾಗ ವಿಕ್ರಮ್ನ ಇನ್ನೊಂದು ಕೈ ತಾಗಿ ಚಿಕ್ಕ ಟೇಬಲ್ ಮೇಲಿದ್ದ ಸಣ್ಣ ಫ್ರೇಮ್ ಫೋಟೋ ಕೆಳಗೆ ಬಿದ್ದಿದ್ದು ಅದರ ಶಬ್ದಕ್ಕೆ ಹಿಂದೆ ಸರಿದು ನಿಂತ ವಿಕ್ರಮ್ ನಿದ್ದೆಗಣ್ಣಿನಲ್ಲಿ ಎದ್ದು ಕುಳಿತ ಗಂಗಾಳ ಮುಂದಿದ್ದ ವಿಕ್ರಮ್. ಒಮ್ಮೆ ತನ್ನ ಕಣ್ಣು ಉಜ್ಜಿಕೊಂಡ ಗಂಗಾ ಎದುರಿಗಿದ್ದವನನ್ನು ನೋಡಿ ದಿಗ್ಭ್ರಮೆಗೊಂಡಳು. ಗಂಟಲಿನಿಂದ ಸ್ವರವೇ ಹೊರಡಲಿಲ್ಲ. ಯಾರ ನೆರಳು ಕಂಡರೂ ಹೆದರುತ್ತಿದ್ದಳು ಅವನೇ ಅವಳ ಕಣ್ಮುಂದೆ ನಗುತ್ತಾ ನಿಂತಿದ್ದ. ನೀ ನೀನು ಇಲ್ಲಿ ಎಂದವಳ ಗಂಟಲ ಪಸೆ ಆರಿತು. ಇಡೀ ದೇಹವೇ ನಡುಗಲು ಶುರುವಾಯಿತು. ಎದ್ದು ಓಡೋಣವೆಂದರೆ ಕಾಲಿಗಾದ ಗಾಯ ಜೊತೆಗೆ ಬಲವೇ ಇಲ್ಲವೇನೋ ಎನ್ನುವಂತಹ ಸ್ಥಿತಿ. ನೀನ್ ಹೇಗೆ ಇಲ್ಲಿಗೆ ಬಂದೆ, ಯಾಕ್ ಬಂದೆ, ಹೋಗಾಚೆ ಎಂದು ಅರಚಿದಳು ತನ್ನ ಅಸಹಾಯಕತೆಯನ್ನು ತೋರಿಸಿಕೊಳ್ಳದೆ.
ಓ ಬೇಬಿ, ಎಷ್ಟು ಕೂಗಿದ್ರೂ ಏನ್ ಪ್ರಯೋಜನ, ಯಾರೂ ಬರಲ್ಲ. ಸದ್ಯಕ್ಕೆ ಈ ಬಂಗಲೆಗೆ ನಾನು ನೀನೇ ರಾಜ ರಾಣಿ ಎಂದವ ಕುಳಿತಲ್ಲೇ ಕೆಳಗಿಳಿಯಲು ಒದ್ದಾಡುತ್ತಿದ್ದ ಗಂಗಾಳ ಹತ್ತಿರ ಬರತೊಡಗಿದ. ವಿಕ್ರಮ್ ಹತ್ತಿರ ಬರುತ್ತಿರುವುದನ್ನು ನೋಡಿದ ಗಂಗಾ, ನೋಡು ಅಲ್ಲೇ ನಿಲ್ಲು, ನನ್ ಹತ್ರ ಬರಬೇಡ, ನಾನು ಏನಾದ್ರೂ ಮಾಡ್ಕೊಂಡು ಸಾಯ್ತೀನಿ ಹೊರ್ತು ನಿನ್ಗಂತೂ ಸಿಗಲ್ಲ ಎಂದವಳು ಕಷ್ಟಪಟ್ಟು ಎದ್ದು ನಿಂತು ಅಲ್ಲಿಂದ ಮುಂದೆ ಹೆಜ್ಜೆ ಇಡಲು ನೋಡಿದವಳ ಗಟ್ಟಿಯಾಗಿ ಹಿಡಿದುಕೊಂಡ ವಿಕ್ರಮ್ ಗಂಗಾಳ ನಡುವನ್ನು ತನ್ನ ಕೈಯಿಂದ ಒರಟಾಗಿ ಒತ್ತಿದ. ಕಷ್ಟಪಟ್ಟು ಅವನಿಂದ ಬಿಡಿಸಿಕೊಂಡರೂ ನಾಲ್ಕು ಹೆಜ್ಜೆ ಅವಳಿಂದ ನಡೆಯಲಾಗಲಿಲ್ಲ, ಕೆಳಗೆ ಬಿದ್ದುಬಿಟ್ಟಳು. ಅವಳ ಅಸಹಾಯಕತೆಯನ್ನು ನೋಡಿ ನಕ್ಕ ವಿಕ್ರಮ್, ನೋಡು ನೀ ನನಗೆ ಸಿಗಬೇಕು ಅಂತ ಆಲ್ರೆಡಿ ಫಿಕ್ಸ್ ಆಗಿದೆ, ಹಾಗಾಗೇ ನಿನ್ ಕಾಲಿಗೆ ಈ ಸ್ಥಿತಿಯಾಗಿದ್ದು ಎಂದವ ಆಗ ಅವಳ ಕಾಲನ್ನು ಗಮನಿಸಿದ್ದ. ಆಗಷ್ಟೇ ಶಿವಂ ಮನೆ ಮುಂದೆ ಬಂದಿದ್ದ ಅರ್ಜುನ್, ರಾಜೇಂದ್ರರವರು ತಾವು ಬರುವುದು ತಡವಾಗುತ್ತದೆ, ಗಂಗಾಳನ್ನು ಸ್ವಲ್ಪ ವಿಚಾರಿಸಿಕೊಂಡು ನಂತರ ನೀನು ಮನೆಗೆ ಹೋಗು ಎಂದು ಫೋನ್ ಮಾಡಿ ಅರ್ಜುನ್ಗೆ ಹೇಳಿದ್ದರು. ಅವರು ಹೇಳದಿದ್ದರೂ ಅರ್ಜುನ್ ಹೋಗಬೇಕೆಂದಿದ್ದ. ಅಷ್ಟರಲ್ಲಿ ರಾಜೇಂದ್ರರವರೇ ಫೋನ್ ಮಾಡಿದ್ದರು. ಇಡೀ ಬಂಗಲೆ ಬಿಕೋ ಎನ್ನುತ್ತಿತ್ತು. ಒಂದೇ ಸಮನೆ ಸಿಂಬ ಕೂಗುತ್ತಿದ್ದ. ಇವತ್ತೇನಾಯ್ತು ಇವನಿಗೆ, ನನ್ನ ನೋಡಿ ಪರಿಚಯವೇ ಇಲ್ಲದವರ ಹಾಗೆ ಈ ತರ ಕೂಗ್ತಾ ಇದ್ದಾನೆ ಎಂದುಕೊಂಡವ ಅದರ ಹತ್ತಿರಕ್ಕೆ ಹೊರಟ. ಅರ್ಜುನ್ ಬೋನಿಗೆ ಹತ್ತಿರವಾಗುತ್ತಿದ್ದಂತೆ ಸಿಂಬ ತನ್ನ ಕಾಲಿನಲ್ಲಿ ಕೆಳಗಡೆ ನೆಲವನ್ನು ಕೆರೆಯುತ್ತಾ ಬೋನಿನ ಚಿಲಕದ ಕಡೆ ತನ್ನ ಎರಡು ಕಾಲನ್ನು ಇಟ್ಟು ತೆಗೆಯುವಂತೆ ಸೂಚಿಸುತ್ತಿತ್ತು. ವಿಚಿತ್ರವೆನಿಸಿತು ಅರ್ಜುನ್ಗೆ. ಏನಾಗಿದೆ ಇವನಿಗೆ ಎಂದುಕೊಳ್ಳುತ್ತಲೇ ಮೆಲ್ಲಗೆ ಬೋನಿನ ಬಾಗಿಲನ್ನು ತೆಗೆದುಬಿಟ್ಟ. ಅರ್ಜುನ್ ಚಿಲಕ ತೆಗೆದಿದ್ದೇ ತಡ ಚಿರತೆಯಂತೆ ಜಿಗಿಯುತ್ತಾ ಸಿಟ್ಟಿನಿಂದ ಬೊಗಳುತ್ತಾ ಮನೆ ಕಡೆ ಓಡಿತು ಸಿಂಬ. ಓಡುತ್ತಲೇ ಅದನ್ನು ಹಿಂಬಾಲಿಸಿದ ಅರ್ಜುನ್. ಮನೆಯ ಮುಂದಿನ ಬಾಗಿಲು ತೆರೆದೇ ಇತ್ತು. ತಡ ಮಾಡದ ಸಿಂಬ ಎಲ್ಲ ಕಡೆ ಮೂಸಿ ನೋಡುತ್ತಾ ಏನನ್ನೋ ವೇಗವಾಗಿ ಹುಡುಕುವಂತೆ ವರ್ತಿಸುತ್ತಿತ್ತು. ಅದು ಮಾಡುವುದು ನೋಡಿ ಅರ್ಜುನ್ಗೆ ಅನುಮಾನ ಬಂದಿತು. ಗಂಗಾ ರೂಮಿನ ಕಡೆ ಇನ್ನೇನು ಹೋಗಬೇಕು ಎಂದು ಮೆಟ್ಟಿಲೇರುತ್ತಿದ್ದವನ ಹಿಂದಿಕ್ಕಿ ಮುಂದೆ ಓಡಿತು ಸಿಂಬ. ಸಿಂಬಾದ ಕೂಗು ಕೇಳಿಸುತ್ತಿದ್ದರೂ ವಿಕ್ರಮ್ಗೆ ಆ ಕ್ಷಣಕ್ಕೆ ಕಾಮ ಕಣ್ಮುಚ್ಚಿತು. ಗಂಗಾಳ ಬಾಯಿಯನ್ನು ಒತ್ತಿ ಹಿಡಿದು ಎಲ್ಲೆಂದರಲ್ಲಿ ಅವಳಿಗೆ ಚುಂಬಿಸುತ್ತಿದ್ದ. ಅವಳ ದಾವಣಿ ಸೆರಗನ್ನು ಎಳೆದು ದೂರ ಎಸೆದಿದ್ದ. ಅವನ ಕ್ರೂರತನಕ್ಕೆ ನಲುಗಿ ಹೋದ ಗಂಗಾ ತನ್ನ ಶಕ್ತಿಯನ್ನೆಲ್ಲ ಒಟ್ಟುಗೂಡಿಸಿ ವಿಕ್ರಮ್ನನ್ನು ತಳ್ಳಿ ಸಿಂಬ ಹತ್ತಿರದಲ್ಲೇ ಎಲ್ಲೋ ಇದ್ದಾನೆ ಎಂದು ತಿಳಿದು ಜೋರಾಗಿ ಸಿಂಬಾ ಎಂದು ಕೂಗಿದಳು. ಅವಳ ಕೂಗಿಗೆ ಹತ್ತಿರದಲ್ಲಿದ್ದ ಸಿಂಬ ಅವಳ ರೂಮಿನ ಬಾಗಿಲನ್ನು ಕೆರೆಯುತ್ತಾ ಬೊಗಳತೊಡಗಿದರೆ ಅರ್ಜುನ್ ಗಂಗಾ ಗಂಗಾ ಎಂದು ಜೋರಾಗಿ ಬಾಗಿಲು ಬಡಿಯತೊಡಗಿದ. ಹೂಂ ಹೂಂ ಎಂದು ಬಾಯಿ ತೆರೆಯಲು ಒದ್ದಾಡುತ್ತಿದ್ದಳು ಗಂಗಾ. ಅವಳ ಸಣ್ಣ ಧ್ವನಿ ಕೇಳಿಸಿಕೊಂಡ ಅರ್ಜುನ್ ಏನೋ ಆಗಿದೆ ಎಂದು ಭಾವಿಸಿದವ ಈ ಬಾಗಿಲು ಒಡೆಯುವುದು ಅಸಾಧ್ಯ ಎಂದುಕೊಂಡು ತಡಮಾಡದೆ ಶಿವಂ ರೂಮಿನಿಂದ ಗಂಗಾ ರೂಮಿನ ಚಿಕ್ಕ ಬಾಲ್ಕನಿಗೆ ದಾಟಿ ಅಲ್ಲಿಂದ ಗಂಗಾ ರೂಮಿಗೆ ಹೋಗುವ ಒಂದು ಬಾಗಿಲಿತ್ತು ಅತ್ತ ಕಡೆ ಓಡಿದ. ಸಿಂಬ ಬೊಗಳುತ್ತಾ ಸಿಟ್ಟಿನಲ್ಲಿ ಬಾಗಿಲು ಕೆರೆಯುತ್ತಲೇ ಇದ್ದ.
ಅರೆಕ್ಷಣದಲ್ಲಿ ಅರ್ಜುನ್ ಗಂಗಾಳ ರೂಮಿನ ಒಳಗೆ ಧಾವಿಸಿದವನಿಗೆ ವಿಕ್ರಮ್ ಬಲವಂತವಾಗಿ ಗಂಗಾಳಿಗೆ ಚುಂಬಿಸುತ್ತಿರುವ ದೃಶ್ಯ ನೋಡಿ ಮುಷ್ಟಿ ಬಿಗಿದು ಹಲ್ಲು ಕಡಿಯುತ್ತಾ you bloody rascal ಎಂದು ವಿಕ್ರಮ್ ಕಡೆ ನುಗ್ಗಿದ. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.